ತಹಸೀಲ್ದಾರ್ ಕಚೇರಿಯಲ್ಲಿ ಕಾಯಕ ಶರಣರ ಜಯಂತಿ ಆಚರಣೆ, ಶರಣರ ತತ್ವ ಪಾಲನೆಗೆ ತಹಸೀಲ್ದಾರ್ ನಾಗರಾಜ್ ಕೆ ಕರೆ. ಇಲ್ಲಿನ ತಾಲೂಕು ತಹಸೀಲ್ದಾರ್ ಕಚೇರಿ ಆವರಣದಲ್ಲಿ ಮಂಗಳವಾರ ಕಾಯಕ ಶರಣರು ಆದ ಶರಣ ಮಾದಾರ ಚೆನ್ನಯ್ಯ, ಶರಣ ಸಮಗಾರ ಹರಳಯ್ಯ ಹಾಗೂ ಶರಣ ದೋಹರ ಕಕ್ಕಯ್ಯನವರ ಜಯಂತಿಯನ್ನ ಅತ್ಯಂತ ಸಡಗರ ಮತ್ತು ಭಕ್ತಿಯಿಂದ ಆಚರಣೆ ಮಾಡಲಾಗಿದೆ. ಪುಷ್ಪ ನಮನ ಹಾಗೂ ಗೌರವ ಸಲ್ಲಿಕೆ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿದ್ದ ರೋಣ ತಹಸೀಲ್ದಾರ್ ನಾಗರಾಜ್ ಕೆ ಅವರು ಶರಣರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಗೌರವ ಸಮರ್ಪಿಸಿದರು. ಕಾಯಕ ಶರಣರ ಕೊಡುಗೆಯನ್ನ ಸ್ಮರಿಸುತ್ತಾ ಅವರ ಆದರ್ಶಗಳು ಇಂದಿನ ಸಮಾಜಕ್ಕೆ ಹೇಗೆ ಪೂರಕವಾಗಿದೆ ಎಂಬುದನ್ನು ವಿವರಿಸಿದ್ದಾರೆ. ತಹಸೀಲ್ದಾರ್ ಅವರ ಆಶಯದ ನುಡಿ: ಶರಣರ ತತ್ವ ಬದುಕಿಗೆ ದಾರಿದೀಪ. ಬಳಿಕ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ತಹಸೀಲ್ದಾರ್ ನಾಗರಾಜ್ ಕೆ, ಸಮಾಜದಲ್ಲಿ ಸಮಾನತೆ ಹಾಗೂ ಕಾಯಕ ನಿಷ್ಠೆಯನ್ನು ಸಾರಿದ ಮಹಾನ್ ವಚನಕಾರ ಜಯಂತಿಯನ್ನ ಆಚರಿಸುವುದು ನಮ್ಮೆಲ್ಲರ ಸೌಭಾಗ್ಯವಾಗಿದೆ. 12ನೇ ಶತಮಾನದಲ್ಲಿಯೇ ಜಾತಿ ವ್ಯವಸ್ಥೆಯ ವಿರುದ್ಧ ಧ್ವನಿ ಎತ್ತಿ ಕಾಯಕವೇ ಕೈಲಾಸ ಎಂದು ಸಾರಿದ ಶರಣರ ತತ್ವಗಳು ಇಡೀ ಮಾನವ ಕುಲಕ್ಕೆ ದಾರಿದೀಪವಾಗಿದೆ. ಪ್ರತಿಯೊಬ್ಬರೂ ಕೂಡ ಶರಣರ ವಚನಗಳ ಸಾರವನ್ನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಬೇಕು ಅಂತ ಹೇಳಿದ್ರು.
ಪರಿಪುರದೇಹಾಯ ಮಂಗಲಂ, ಶಿವವಿಶ್ವೈಕ್ಯಪಾಲಾಯ ಮಂಗಲಂ, ಶ್ರೀ ವಿಶ್ವರಾಧ್ಯಾಯ ಮಂಗಲಂ, ಶಿವವಿಶ್ವೈಕ್ಯಪಾಲಾಯ ಮಂಗಲಂ, ಕಾಶೀಪುರೇಶಾಯ ಮಂಗಲಂ, ಕವಿ ಕಾಶೀನಾಥೇಶಾಯ ಮಂಗಲಂ, ಕ್ಲೇಶಾಪಹಾರಾಯ ಪಾಶಪ್ರಮೋಚಾಯ ಮಂಗಲಂ, ಶ್ರೀಶರಿಮಾನ್ಯಾಯ ಮಂಗಲಂ, ಶಿವವಿಶ್ವೈಕ್ಯಪಾಲಾಯ ಮಂಗಲಂ, ಶ್ರೀ ವಿಶ್ವರಾಧ್ಯಾಯ ಮಂಗಲಂ, ಶಿವವಿಶ್ವೈಕ್ಯಪಾಲಾಯ ಮಂಗಲಂ. ಓಂ ನಮಸ್ತೆ ಅಸ್ತು ಭಗವಾನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಶ್ರೀಮನ್ಮಹಾದೇವಾಯ ನಮಃ. ಹರ ಓಂ. ಯಜ್ಞೇನ ದೇವಾಸ್ಥಾನಿ ಧರ್ಮಾನಃ ಪ್ರತಿಮಾನಃ ಸಹಜಂದ್ರ ಯತ್ರ ಪೂರ್ವೇ ಸಾಧ್ಯಾಃ ಸಂತು ದೇವಾಃ. ಯೇಷ್ವನಾಂ ರೂಪಾಭ್ಯಾಂ ಯಾ ದೇವಿ ಸರ್ವಮಂಗಲಾ ಶಿವ ಪುಷ್ಪಾಂ ತ್ವಂ ಮಂಗಲಂ. ಜಯ ಪಾರ್ವತಿ ಪತಿಶ್ವರ ಮಹಾದೇವ.
ಗಣ್ಯರ ಉಪಸ್ಥಿತಿ. ಈ ಸಂದರ್ಭದಲ್ಲಿ ಉಪ ತಹಸೀಲ್ದಾರ್ ಜಿಟಿ ಕೊಪ್ಪದ, ಪ್ರಮುಖರು ಆದ ಸೋಮು, ನಾಗರಾಜ್, ಮುತ್ತಪ್ಪ ಜೋಗನವರ್, ಯಲ್ಲಪ್ಪ ಪೂಜಾರ್, ಮಂಜುರಪ್ಪ ಕುರಹಟ್ಟಿ, ಮರಿತಪ್ಪ ಬಾವಿಮನಿ, ನಿಂಗಪ್ಪ ಮಾದರ್ ಸೇರಿ ಕಚೇರಿಯ ಸಿಬ್ಬಂದಿಗಳು ಹಾಗೂ ಸಮಾಜದ ಅನೇಕ ಗಣ್ಯರು ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. Rashtra Kranti News, ರೋಣ.